ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಇವತ್ತಿನ ದಿನ ನಾನಿಲ್ಲಿ ಒಂದು K G mutton biryani ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲವೂ ಅಳತೆ ಪ್ರಕಾರ ತೋರಿಸ್ತಾ ಇದ್ದೀನಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕೆ ಜಿ ಮಟನ್ನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಉಪ್ಪು ಅರಿಶಿನ ಹಾಕಿ ತೊಳೆದು ಒಂದು ಕಡೆ ಇಟ್ಕೊಳ್ಳಿ. ಮೊದಲಿಗೆ ಈ ಮಟನ್ಗೆ ಒಗ್ಗರಣೆ ಹಾಕೋಣ. ಇದಕ್ಕೆ ಅರ್ಧ ಈರುಳ್ಳಿ, ಸ್ವಲ್ಪ ಪುದೀನ ಹಾಕಿದ್ರೆ ಸಾಕಾಗುತ್ತೆ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿಯಾದ ಮೇಲೆ ಕತ್ತರಿಸಿದ ಈರುಳ್ಳಿ ಹಾಗೂ ಪುದೀನ ಹಾಕಿ ಬಾಡಿಸಿ. ನಂತರ ತೊಳೆದಿಟ್ಟ ಮಟನ್ ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಅರಿಶಿನ ಹಾಗೂ ಇದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. ಇದರಲ್ಲಿರುವ ನೀರಾಂಶ ಹೋಗುವವರೆಗೂ ಎರಡರಿಂದ ನಾಲ್ಕು ನಿಮಿಷಗಳ ಕಾಲ ಕೈ ಆಡಿಸ್ತಾನೇ ಇರಿ. ನೋಡಿ, ಸ್ವಲ್ಪ ಇದ್ರ ಬಣ್ಣ ಬದಲಾಗ್ತಾ ಇದೆ. ಇದಾದಮೇಲೆ ಇದಕ್ಕೆ ಬೇಕಾಗಿರೋ ಅಷ್ಟು ನೀರು ಹಾಕಿ ಒಂದು ವಿಷಲ್ ತಗೊಳ್ಳಿ. ಈ ಮಟನ್ ತುಂಬ ಎಳೆದಾಗಿರೋ ಕಾರಣ ನಾನು ಒಂದು ವಿಷಲ್ ನಂಗೆ ಸಾಕಾಯಿತು. ಮಟನ್ ಅನುಸಾರವಾಗಿ ಒಂದು ಅಥವಾ ಎರಡು ವಿಷಲ್ ತಗೊಳ್ಳಿ. ನಂತರ ಈಗ ಬಿರಿಯಾನಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಬನ್ನಿ. ಮೊದಲನೇದಾಗಿ ಒಂದು ಕೆ ಜಿ ಅಕ್ಕಿ, ಅಂದರೆ ನಾಲ್ಕು ಪಾವ್ ಅಕ್ಕಿಗೆ ನಾಲ್ಕು ದೊಡ್ಡ ಗೆಡ್ಡೆ ಈರುಳ್ಳಿ ಹಾಗೂ ಪಲಾವ್ ಐಟಮ್ಸ್ ಬೇಕಾಗುತ್ತೆ. ಈ ಪಲಾವ್ ಐಟಮ್ಸ್ಗೆ ನಾನಿಲ್ಲಿ ಕೆಲವು ಚಕ್ಕೆ, ಲವಂಗ, ಕಲ್ಲುವು, ಮರಾಠ ಮೊಗ್ಗು, ಅನಾನಸು, ಸೋಂಪು, ಏಲಕ್ಕಿ ಹಾಗೆ ಈ ಜೀರವನ್ನು ತೊಗೊಂಡಿದ್ದೀನಿ. ಈ ಎಲ್ಲವನ್ನು ಒಂದು ಕಡೆ ಇಡಿ. ರುಬ್ಬೋದಕ್ಕೆ ಒಂದಿಡಿ ಕೊತ್ತಂಬರಿ, ಒಂದಿಡಿ ಪುದೀನ ಹಾಗೂ ಬೆಳ್ಳುಳ್ಳಿ, ಇಪ್ಪತ್ತರಿಂದ ಇಪ್ಪತ್ತೈದು ಹಸಿಮೆಣ್ಸಿನ್ಕಾಯಿ. ಅಂದರೆ ನಾನಿಲ್ಲಿ ಒಂದು ಪಾವಿಗೆ ಆರು ಮೆಣಸಿನ್ಕಾಯಿ ಥರ ತೊಗೊಂಡಿದ್ದೀನಿ. ನಾಲ್ಕು ಇಂಚಷ್ಟು ಶುಂಠಿ ಹಾಗೆ ಸ್ವಲ್ಪ ಲವಂಗ, ಚಕ್ಕೆ ಇದನ್ನೆಲ್ಲ ರುಬ್ಬಿ ರೆಡಿ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಮೊದಲಿಗೆ ಅಕ್ಕಿ ನೆನೆಯೋಕ್ಕಿಡೋಣ. ನಾನಿಲ್ಲಿ ನಾಲ್ಕು ಗ್ಲಾಸಷ್ಟು ಬಾಸುಮತಿ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಎರಡು ಬಾರಿ ತೊಳೆದು ಒಂದು ಕಡೆ ಇಡಿ. ಇದನ್ನು ಅರ್ ಅಟ್ಲೀಸ್ಟ್ ಹದಿನೈದು ನಿಮಿಷಗಳ ಕಾಲ ಆದರೂ ನೆನೆಯೋಕ್ಕೆ ಬಿಡಬೇಕು. ಯಾಕೆ ಅಂದರೆ ಇದು ತುಂಬ ಉದುರುದ್ರಾಗಿ ಚೆನ್ನಾಗಿರುತ್ತೆ. ಅದರಿಂದ ಅಕ್ಕಿ ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದು ನೆನೆಯೋ ಅಷ್ಟರಲ್ಲಿ ಮಸಾಲೆನ ರುಬ್ಬಿಟ್ಕೊಂಡ ಬನ್ನಿ. ಮೊದಲಿಗೆ ಇದಕ್ಕೆ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಹಾಗೆ ನಾಲ್ಕು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ನಂತರ ಈಗ ಒಗ್ಗರಣೆಗೆ ಕತ್ತರಿಸಿದ ಈರುಳ್ಳಿ, ಪಲಾವ್ ಐಟಮ್ಸ್ ಹಾಗೂ ಒಂದು ಗ್ಲಾಸಷ್ಟು ಎಣ್ಣೆ, ಒಂದು ಗ್ಲಾಸಷ್ಟು ಎಣ್ಣೆ ಒಂದು ಸೇರಿಗೆ ಸರೋಗುತ್ತೆ. ಇದನ್ನೆಲ್ಲ ಹಾಕಿ ಎಲ್ಲ ಪದಾರ್ಥಗಳು ಇವಾಗ ರೆಡಿಯಾಗಿದೆ. ಹಾಗಾದರೆ ಬನ್ನಿ ಬಿರಿಯಾನಿನ ರೆಡಿ ಮಾಡ್ಕೋಣ. ಮೊದಲನೇದಾಗಿ ಒಂದು ಪಾತ್ರೆಗೆ ಎಣ್ಣೆ, ಎಣ್ಣೆ ಬಿಸಿಯಾದ ಮೇಲೆ ನೀವು ನೆನೆಸಿಟ್ಟ ಎಲ್ಲ ಪಲಾವ್ ಸಾಮಗ್ರಿಗಳನ್ನು ಹಾಕಿ. ಇದು ಚೆನ್ನಾಗಿ ಬಾಡಿಸಿದ ನಂತರ ಕತ್ತರಿಸಿದ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ. ಈ ಈರುಳ್ಳಿ ಎಲ್ಲ ಮಸಾಲೆ ಹಾಗೂ ಎಲ್ಲ ಪದಾರ್ಥಗಳ ಒಟ್ಟಿಗೆ ಎಣ್ಣೆ ಚೆನ್ನಾಗಿ ಬಿಡಬೇಕು. ಈ ಚೆನ್ನಾಗಿ ಬೆರೆಯೋ ರೀತಿ ಚೆನ್ನಾಗಿ ಫ್ರೈ ಮಾಡಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿದ ಮಟನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿದ ಮೇಲೆ ರುಬ್ಬಿದ ಮಸಾಲೆ ಹಾಕಿ ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲು ಬಿಡಿ. ಬೇಯಿಸಿದ ನಂತರ ಮಸಾಲೆಗೆ ಬೇಕಾಗುವಷ್ಟು ಉಪ್ಪು, ಆವಾಗಲೇ ನೀವು ಬೇಯಬೇಕಾದ್ರೂ ಉಪ್ಪು ಹಾಕಿದ್ದೀರಾ, ಇವಾಗ ನೋಡಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. ಈ ಎಲ್ಲ ಮಟನ್ ಪೀಸ್ಗಳು ಮಸಾಲೆ ಒಟ್ಟಿಗೆ ಚೆನ್ನಾಗಿ ಬೆರೆಯೋ ರೀತಿ ಮಿಕ್ಸ್ ಮಾಡಿ. ಒಂದಕ್ಕೊಂದು ಮಿಕ್ಸ್ ಆದಮೇಲೆ ನೆನೆಸಿರೋ ಬಾಸುಮತಿ ಅಕ್ಕಿ ಹಾಕಿ ಸ್ವಲ್ಪ ನಿಧಾನವಾಗಿ ಕೈ ಆಡಿಸಿ. ಈ ರೀತಿ ಮಾಡೋದ್ರಿಂದ ಅಕ್ಕಿ ಮುದ್ದೆ ಆಗಲ್ಲ. ಹಾಗೆ ಅಕ್ಕಿ, ಮಸಾಲೆ ಹಾಗೂ ಮಟನ್ ಪೀಸ್ಗಳು ಒಟ್ಟಿಗೆ ಬೆರೆಯೋ ರೀತಿ ನಿಧಾನವಾಗಿ ತಿರುಗಿಸಿ. ನಂತರ ಇದಕ್ಕೆ ಬೇಕಾಗುವಷ್ಟು ನೀರು ಸೇರಿಸಿ. ಅಂದರೆ ಒಂದು ಪಾವಿಗೆ ಒಂದೂವರೆ ಗ್ಲಾಸ್ ಆಗುವಷ್ಟು, ಅಂದರೆ ನಾಲ್ಕು ಗ್ಲಾಸ್ಗೆ ಆರು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸಿ. ಸ್ವಲ್ಪ ಹಳೆ ಅಕ್ಕಿ ಹಾಕಿದರೆ ಏಳು ಗ್ಲಾಸಷ್ಟು ನೀರು ಸೇರಿಸ್ಕೋಬೋದು. ಈ ನೀರು ಚೆನ್ನಾಗಿ ಕುದಿಸಿದ ನಂತರ ಇದಕ್ಕೆ ನೀರು ಇನ್ನೇನು ಕುದೀತಾ ಇದೆ ಅನ್ನುವಾಗ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿ. ಹಾಗೆ ಎರಡು ನಿಂಬೆಹಣ್ಣಿನ ರಸ ಹಾಕಿ ಸೇರಿಸಿ. ಒಂದು ಕೆ ಜಿ ಅಕ್ಕಿಗೆ ಎರಡು ನಿಂಬೆಹಣ್ಣಿನ ರಸ ಸರೋಗುತ್ತೆ. ಕೊನೆಯದಾಗಿ ಎರಡು ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೆಥಿನ ಹಾಕಿ ಕೈಯಾಡಿಸಿ. ಚೆನ್ನಾಗಿ ಕೈಯಲ್ಲೇ ಕ್ರಷ್ ಮಾಡಿ ಹಾಕಿ, ಇದರಿಂದ ಅದ್ರ ಫ್ಲೇವರ್ ಕೂಡ ಚೆನ್ನಾಗಿ ಬಿಟ್ಕೊಳುತ್ತೆ. ನಂತರ ಬಿರಿಯಾನಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಕಡಿಮೆ ಉರಿ ಇಟ್ಟು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಮತ್ತೆ ನಂತರ ಒಮ್ಮೆ ಕೈ ಆಡಿಸ್ತಾ ಇರಿ. ಆಹಾ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಇದಕ್ಕೆ ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳಿ. ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಡೆ ನಿಮಗೆ ಬಿರಿಯಾನಿ ರೆಡಿ ಆಗುತ್ತೆ. ಇದಾದಮೇಲೆ ಬಿಸಿ ಬಿಸಿಯಾದ ಮಟನ್ ಬಿರಿಯಾನಿ ರೆಡಿ ಆಯಿತು. ನಿಜ ಫ್ರೆಂಡ್ಸ್, ಈ ರೀತಿ ಒಮ್ಮೆ ಮಟನ್ ಬಿರಿಯಾನಿ ಮಾಡಿ ಮಿಸ್ ಮಾಡ್ದಿರಾ ನೀವು ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ನೀವು ಈ ಟೇಸ್ಟ್ಗೆ ಫಿದಾ ಆಗಿಬಿಡ್ತೀರ. ಈ ಒಂದು ಈಗ ನಾನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ವಾವ್, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಈ ಬಿಸಿ ಬಿಸಿಯಾದ ಬಿರಿಯಾನಿ ಒಟ್ಟಿಗೆ ಮೊಸರು ಬಜ್ಜಿ ಹಾಗೂ ಸೌತೆಕಾಯಿ ಈರುಳ್ಳಿ ಒಟ್ಟಿಗೆ ಸರ್ವ್ ಮಾಡಿದೆ. ನೀವು ಕೂಡ ಈ ಸೊಗಸಾದ ಮಟನ್ ಬಿರಿಯಾನಿ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.